ಆಲ್ಮೇಲು ತಾಲೂಕಿನ ಕಾಶಿಯ ಕಡೆ ಬಾಗಿಲು ಎಂದು ಕರೆಯಲ್ಪಡುವ ತಾರಾಪುರ ಗ್ರಾಮಕ್ಕೆ ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಂದಗಿ ಘಟಕದಿಂದ ಮಧ್ಯಾಹ್ನ ಎರಡು ಗಂಟೆಗೆ ಬಸ್ ಪ್ರಾರಂಭ. ಆಲಮೇಲ ತಾವರ್ಗೇಡ ಹೋಗುತ್ತಿರುವ ಬಸ್ಸಿಗೆ ತಾರಾಪುರ ಗ್ರಾಮಕ್ಕೆ ವಾಯ ಮಾಡಬೇಕೆಂದು ಗ್ರಾಮಸ್ಥರು, ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ. ತಾರಾಪುರ ಕ್ರಾಸ್ನಿಂದ ಸುಮಾರು ಎರಡು ಕಿಲೋಮೀಟರ್ ವರೆಗೆ ನಡೆದುಕೊಂಡು ಹೋಗುವುದರಿಂದ ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಬಹಳ ತೊಂದರೆಯಾಗುತ್ತಿತ್ತು. ಹೀಗಾಗಿ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಸೇರಿ ವಿಜಯಪುರ ಕೆಎಸ್ಆರ್ಟಿಸಿ ಆಡಳಿತ ಅಧಿಕಾರಿಯವರಿಗೆ ಮನವಿ ಮಾಡಿಕೊಂಡು ತಾರಾಪುರ ಗ್ರಾಮಕ್ಕೆ ತಾವರ್ಖೇಡ ಹೋಗುವ ಹಾಗೂ ಬರುವ ಬಸ್ ಎರಡು ಕಿಲೋಮೀಟರ್ ತಾರಾಪುರಕ್ಕೆ ವಾಯ ಮಾಡಬೇಕೆಂದು ಮೊನ್ನೆ ಕೆಎಸ್ಆರ್ಟಿಸಿ ವಿಜಯಪುರ ಜಿಲ್ಲಾ ಆಡಳಿತ ಅಧಿಕಾರಿಗಳ ಆದೇಶದಂತೆ ಸಿಂದಗಿ ಘಟಕದ ಆಡಳಿತ ಅಧಿಕಾರಿಗಳು, ಸಿಬ್ಬಂದಿಗಳು ಸಹಕರಿಸಿ ಬಸ್ಸು ತಾರಾಪುರ ಗ್ರಾಮಕ್ಕೆ ವಾಯ ಮಾಡುತ್ತಿರುವುದು ತಾರಾಪುರ ಗ್ರಾಮದ ಜನತೆಗೆ ಹಾಗೂ ವಿದ್ಯಾರ್ಥಿಗಳಿಗೆ ಬಹಳ ಸಂತೋಷವಾಗಿದೆ. ನಿನ್ನೆ ಎರಡು ಗಂಟೆಗೆ ಬಸ್ ಬಂದಾಗ ಬಸ್ಸಿಗೆ ಪೂಜೆ, ಚಾಲಕ ಹಾಗೂ ನಿರ್ವಾಹಕರಿಗೆ ಸನ್ಮಾನಿಸಿ ತಾರಾಪುರ ಗ್ರಾಮದ ವತಿಯಿಂದ ಹಾಗೂ ವಿದ್ಯಾರ್ಥಿಗಳ ವತಿಯಿಂದ ಮತ್ತು ನಮ್ಮ ವೈಯಕ್ತಿಕವಾಗಿ ವಿಜಯಪುರ ಜಿಲ್ಲಾ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಅಭಿನಂದನೆ ಹಾಗೂ ಸಿಂದಗಿ ಘಟಕದ ಆಡಳಿತ ಅಧಿಕಾರಿಗಳಿಗೂ ಅಭಿನಂದನೆ ಎಂದು ಕೆಎಪಿ ಪಿಕೆಪಿಎಸ್ ಸದಸ್ಯರಾದ ಸಾತುಗೌಡ ಬಿರಾದರ್ ಹೇಳಿದರು.
ಇವತ್ತು ನಮ್ಮ ತಾರಾಪುರ ಗ್ರಾಮಕ್ಕೆ ಪ್ರಪ್ರಥಮವಾಗಿ ಎರಡು ಗಂಟೆಯ ಬಸ್ಸು ಸಿಂದಗಿ ಟು ತಾವರ್ಖೇಡ ವಾಯ ಹೋಗುವಾಗ ಮತ್ತು ಬರುವಾಗ ಕೆ ಎಸ್ ಆರ್ ಟಿ ಸಿಯ D C Bijapur D C ಆದಂಥ ಅವರಿಗೂ ಕೂಡ ನಮ್ಮ ತಾರಾಪುರ ಗ್ರಾಮದಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ತಾರಾಪುರ ಗ್ರಾಮದ ಯುವಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Revanasiddaiah Hiremath, MTV, ಆಲ್ಮೇಲ.
ಅದರಂತೆ ಮತ್ತು ಇವತ್ತಿನ ಸಿಂದಗಿ ಡಿಪೋ ಮ್ಯಾನೇಜರ್ ಅವರಿಗೂ ಕೂಡ ನಮ್ಮ ತಾರಾಪುರ ಗ್ರಾಮದಿಂದ ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತೇವೆ. ಮತ್ತು ಇವತ್ತಿನ ಒಂದು ಈ ಕಾರ್ಯನಿರ್ವಾಹಕ ಮತ್ತು ಡ್ರೈವರ್ ಆಗಿ ಬಂದಂತ ಇವರಿಗೂ ಕೂಡ ನಮ್ಮ ತಾರಾಪುರ ಗ್ರಾಮದಿಂದ ಅನಂತಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ನಮ್ಮೆಲ್ಲ ತಾರಾಪುರ ಗ್ರಾಮದಿಂದ ಅವರೆಲ್ಲರಿಗೂ ಪೂರ್ವಕವಾಗಿ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ.